ಮೊದಲು GST ಇರಲಿಲ್ಲ. ಏನು ಇವರು 16 ಪುಟಗಳದ್ದು ಏನು ಇದು ಮಾಡಿದ್ದಾರೆ, GST ಇತ್ತಾ? GST ಇರಲಿಲ್ಲ. modi ಸರ್ಕಾರ ಬಂದ ಮೇಲೆ GST. So GST ಬಂದಾಗ ಆಟೋಮೆಟಿಕ್ಕಾಗಿ ಆರ್ಥಿಕತೆ ಏನು ಸಿಗಬೇಕು ರಾಜ್ಯದ ತೆರಿಗೆ, ಅದರಲ್ಲಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನ ನಮ್ಮ ತೆರಿಗೆ ಕಟ್ಟುವಂಥದ್ದು ರಾಜ್ಯದ್ದು, ಕರ್ನಾಟಕದ್ದು. ಸೊ ಈ ರೀತಿ ಮಲತಾಯಿ ಧೋರಣೆ ಮಾಡೋದು ಕೇವಲ ಒಂದೇ ಒಂದು ಏನು ನಮ್ಮ ಸರ್ಕಾರ ಕಳೆದ ಚುನಾವಣೆಯಲ್ಲಿ 136 ಕ್ಷೇತ್ರಗಳು ಬಂತು. modi ಮತ್ತು ಯೋಗಿಯವರ ಒಂದು ಗಂಟು ಮೂಟೆ ಕಟ್ಟಿ ವಾಪಸ್ ಕಳಿಸಿದ್ರು. ಆ ಒಂದು ಸೇಡಿನ, ಆ ಒಂದು ದುರುದ್ದೇಶ ಮತ್ತು ಆ ಒಂದು ಕೀಳಿರಿಮೆಯ ಒಂದು ಇದನ್ನೆಲ್ಲ ಏರತಕ್ಕಂಥದ್ದು ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಾಯಕತ್ವದಲ್ಲಿ ಏನು ಸರ್ಕಾರ ನಡೀತಾ ಇದೆ. ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತೆರಿಗೆ ಹಣ ವಾಪಸ್ ಸಿಗ್ತಾ ಇದೆ, 2-2 ಸಾವಿರ ಸಿಗ್ತಾ ಇದೆ. ಟೋಟಲ್ ಒಂದೊಂದು ಕುಟುಂಬಕ್ಕೆ 4ರಿಂದ 5,500ವರೆಗೂ ಒಂದು ಕುಟುಂಬಕ್ಕೆ ಸಿಗ್ತದೆ. ಇತಿಹಾಸದಲ್ಲಿ ಎಲ್ಲಿ ಸಿಕ್ಕಿಲ್ಲ, ಎಲ್ಲಿ ಕೊಟ್ಟಿಲ್ಲ. ನೀವು ಹೊರದೇಶದಲ್ಲಿ ಕೇಳಿದ್ರು ಕೂಡ ಈ ರೀತಿ ಯಾವುದೇ ಸ್ಕೀಮ್ಗಳಿಲ್ಲ, ಜನಗಳಿಗೆ ತಲುಪುವಂಥದ್ದಿಲ್ಲ. ಅದನ್ನು ಇವ್ರು ಮನಗಾಣದೆ ಅದನ್ನು ಇದು ಮಾಡ್ಕೊಳ್ಳೋದು ಯಾವುದೋ ಒಂದು ಕಾಟಾಚಾರಕ್ಕೆ ಇವ್ರು 26 27 ಜನ ಗೆದ್ದು ಏನು ಮಾಡ್ತಿದ್ದಾರೆ ಇವತ್ತು? JDS ಅವರು ಅಲ್ಲಿ ಸೇರ್ಕೊಂಡಿದ್ದಾರೆ. ಇಲ್ಲಿವರೆಗೂ ಜಾತ್ಯತೀತ ಜಾತ್ಯತೀತ ಅಂತೇಳಿ ಇವತ್ತು ಎಂಥವ್ರ ಜೊತೆ ಹೋಗ್ತಾ ಇದ್ದಾರೆ ಅವರು.